ಹಲೋ ಹಾಯ್ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದೆ ಯು ಕೆ ಪೂಜಾ ಮಾತಾಡ್ತಾ ಇದೀನಿ. ವಿಷಯ ಏನಪ್ಪಾ ಅಂತಂದ್ರ ಆ, sindagi-ಯಲ್ಲಿ ಹೊಸ ಗಾರ್ಡನ್ ಓಪನ್ ಆಗಿದೆ. ಮತ್ತೆ ಎಲ್ರು ನಿಮ್ ಪುಟ್ ಪುಟ್ ಮಕ್ಳಿಗೆ ತಂದು ಸುತ್ತಾಡಿ ಮತ್ ನೋಡಕ್ ಬನ್ನಿ. ಮನ್ಸು ಸಮಾಧಾನ ಇರುತ್ತೆ, ನಿಮ್ಮ ನಿಮ್ಗೂ ತೃಪ್ತಿ ಆಗಿರುತ್ತೆ. ಮತ್ತೆ ಈ ಗಾರ್ಡನ್ ವಿಶೇಷ ಏನಪ್ಪಾ ಅಂತಂದ್ರ ಇಲ್ಲಿ ಸಣ್ಣ ಮಕ್ಳಿಗೆ ತಂದು ಆಡಕ್ ಬರ್ಬೋದು, ಜಾರ್ಗುಂಡಿ ಅದ. ಮತ್ತೆ ವಿಶೇಷವಾಗಿ ಇಲ್ಲಿ ಆ, ಅಯ್ಯಪ್ಪನ್ ಟೆಂಪಲ್ ಅದ. ಮತ್ತೆ ಇಲ್ಲಿ ಒಬ್ರು ಆಂಟಿ ಅದಾರ, ಕೇಳೋಣ ಅವ್ರ ಬಗ್ಗೆ. ಆದ್ರ ಒಂದ್ ಸ್ವಲ್ಪ ಹೆಂಗ್ ಅನ್ಸುತ್ತೆ ಇಲ್ಲಿ ವಿಶೇಷ ಅಂತ ಕೇಳೋಣ. ಆಂಟಿ, ಹೆಂಗ್ ಅನ್ಸುತ್ತೆ ಹೇಳ್ರಿ?
ಚಲೋ ಅನ್ಸುತ್ರಿ, ಆರೋಗ್ಯ ದೃಷ್ಟಿಯಿಂದ ಚಲೋ ಐತಿ ಇದು.
ಚಲೋ ಅನ್ಸುತ್ತ? ಚಲೋ ಐತ್ರಿ.
ಹ್ಮ್ ಇದು ವ್ಯಾಯಾಮ ಅದು ಕೆಲವೊಬ್ಬರಿಗೆ ಮನ್ಯಾಗ ಏನು ಇರಲ್ಲ.
ಹೌದಾ?
ಅದಕ್ಕೋಸ್ಕರ ಈಗ ಶುಗರ್ ಬಿ ಪಿ ಜಾಸ್ತಿ ಇರ್ತಾವು. ಇದು ಮಾಡೋದ್ರಿಂದ ಅವ್ರಿಗೆ ಬೆನಿಫಿಟ್ ಬಹಳ ಅದು ಜಾಸ್ತಿ ಅದು. ಅದಕ್ಕಾಗಿ ಒಂದ್ ರೀತಿ ಚಲೋ ಐತಿ ಇದು.
ಮತ್ತ ಹಂಗಂದ್ರ ಆಂಟಿ ಹೇಳತ್ತಾರ ಅವ್ರಿಗೆ ಶುಗರ್ ಬಿ ಪಿ ಅದ ಅಂತ. ಮತ್ತೆ ಇಲ್ಲಿ ಬಂದ್ ಹ. ಇಲ್ಲಿ ಇದ್ದವ್ರಿಗೆ ಬಂದು ಕಂಟ್ರೋಲ್ ಮಾಡ್ಕೋಬಹುದು, ವ್ಯಾಯಾಮ ಮಾಡ್ಬೋದು. ವ್ಯಾಯಾಮ ಮಾಡೋರ್ಗೆ ಆತರ ಏನಾದ್ರೂ ಮನ್ಸಿನಿಂದ ಪ್ರಾಬ್ಲಮ್ ಇದ್ದವ್ರಿಗೆ ಇಲ್ಲಿ ಬಂದು ಕಳ್ಯಾಕ, ಟೈಮ್ ಸ್ಪೆಂಡ್ ಮಾಡಾಕ ಒಂದ್ ಒಳ್ಳೆ ಅವಕಾಶ ಇದೆ. ಮತ್ತೆ ಇವ್ರು ನಿಮ್ಗೆ ಏನ್ ಅನ್ಸುತ್ತೆ ಇಲ್ಲಿ ಬಂದು?
ನಮಗ್ ಇಲ್ಲಿ ಬಂದು ಖುಷಿ ಅನಿಸ್ತು ಮೇಡಮ್. ಆಕ್ಚುಲಿ ಹೇಳ್ಬೇಕಾದ್ರ ಇದು ಗಾರ್ಡನ್, ಇದೊಂದ್ ಟೆಂಪಲ್ ಐತಿ, ಇದೊಂದ್ ಗಾರ್ಡನ್ ಮಾಡ್ಯಾರ. ಎಲ್ಲಾರ್ಗು ಖುಷಿ ಆಗಂತ ವಿಷಯ ಇದು. ಎಲ್ಲಾರು ಚಿಕ್ಕ ಮಕ್ಕಳಿಗೆ ಆಡಕ್ಕೆಲ್ಲ ವ್ಯವಸ್ಥೆ ಮಾಡ್ಯಾರ. ಕೂತು ಮಾತಾಡಕ ಗಾರ್ಡನ್ ಮಾಡ್ಯಾರ, ಎಲ್ಲ ಮಾಡ್ಯಾರ. ಎಲ್ಲ ವ್ಯವಸ್ಥೆ ಚಂದ ಐತಿ ಮೇಡಮ್.
Thanks ma'am. ಮತ್ತೆ ನೋಡೋಣ ಮುಂದೆ ಯಾರಾದ್ರೂ ವಿಶೇಷ ಇದ್ರೆ ವಿಡಿಯೋ ಮಾಡೋಣ.
sindagi ನಗರದಾಗ ಸಾಲುಮರದ ತಿಮ್ಮಕ್ಕ ಉದ್ಯಾನವನವನ್ನು ಮಾಡಿದಾರ. ಎಕ್ಸರ್ಸೈಜ್ ಸಲುವಾಗಿ ಅಜ್ಜ ಅಜ್ಜಿಗಳಿಗೆ ವಯಸ್ಸಾದವರಿಗೆ ಎಕ್ಸರ್ಸೈಜ್ ಮಾಡಾಕ ಗಾಳಿ ವಾತಾವರಣಕ್ಕ ಬಾಡಿಗೆ ಬ್ಲಡ್ ಸರ್ಕ್ಯುಲೇಷನ್ ಆಗೋ ಸಲುವಾಗಿ ಎಲ್ಲ ಎಕ್ಸರ್ಸೈಜ್ ಅದಾವ ಎಕ್ಸರ್ಸೈಜ್ ಅದಾವು. ಬಂದು ಅಲ್ಲೆಲ್ಲ ಎಕ್ಸರ್ಸೈಜ್ ಮಾಡ್ಕೋಬಹುದು. ಸಣ್ಣ ಹುಡುಗರಿಗೆ ಆಟ ಆಡೋ ಸಲುವಾಗಿ ಎಲ್ಲ ಮಾಡಿದಾರ. ಇದನ್ನ ನಾವು ನೋಡ್ಕೊಂಡ್ ಬಂದು ತುಂಬಾ ಖುಷಿ ಆಯ್ತು.
ನನ್ನ ಹೆಸರು ಪ್ರಿಯಾಂಕಾ ಹಿರೇಮಠ ಅಂತ ಹೇಳಿ. ಆ, ಈಗ ಮಕ್ಕಳಿಗೋಸ್ಕರ ಎಲ್ಲಾ ತಾಯಿಂದಿರು ಮನೆಯಲ್ಲಿ ಕೆಲಸ ಮಾಡಿ ಮಕ್ಕಳಿಗೂ ಟೈರ್ಡ್ ಆಗಿ ಇವಾಗ ವಿದ್ಯಾರ್ಥಿಗಳಿಗೆ ಒಂದ್ ಸ್ವಲ್ಪ ಅನುಕೂಲ ಆಗುವಂತ ವ- ಆ, ಜಾಗ ಆಗ್ಬಿಟ್ಟಿದೆ ರೀ. ಯಾಕಂದ್ರೆ ನಮ್ಗೆ ಇಲ್ಲಿ ಮನೆಯಲ್ಲೆಲ್ಲ ಮಾಡಿ ಕಿಶಂದ ಸಂಜೆ ಟೈಮ್ನಾಗ ಒಂದಿಟ್ಟು ಪಾರ್ಕ್ ಅನ್ನೋದು ಒಂದ್ ಇತ್ತಂದ್ರೆ ನಮ್ಗೆ ಎಲ್ಲರಿಗೂ ಒಂಥರ ಖುಷಿ. ಇವಾಗ ನೋಡ್ರಿ, ಮನೆಯಲ್ಲಿ ಎಲ್ಲಾ ಮಾಡಿ ಕಿಶನ್ ಇವಾಗ ಬಂದಿವಿ ಅಂದ್ರೆ ಎಷ್ಟೋ ಖುಷಿ ಆಗಿದ್ದೀವಿ. ಮಕ್ಳಿಗೋಸ್ಕರ ಮತ್ತೆ ನಮಗೋಸ್ಕರ ಒಂಥರ ಖುಷಿ. ಎಲ್ಲದಕ್ಕೂನು ಮನೆಯಲ್ಲಿ ಅದೇ ಕೆಲಸ ಅದೇ ಇದು, ಇಲ್ಲಿ ಬಂದ್ರೆ ಏನೋ ಒಂಥರ ಸಂತೋಷ. ಇವ್ರು ನಮ್ ಶಾಸಕರು ಮಾಡ್ಕೊಟ್ಟಿದ್ದಕ್ಕ ತುಂಬಾ ಧನ್ಯವಾದಗಳು ಹೇಳ್ತೀನಿ ನಾನು. ಆದ್ರೂ ತುಂಬಾ ಖುಷಿ ಇದೆ ರೀ. ಆಗಿದ್ದಕ್ಕೂನು ಒಳ್ಳೆ ಕೆಲಸ ಮಾಡ್ಕೊಟ್ಟಿದ್ದಾರೆ ನಮ್ಗ, ಅದೊಂದೇ ತುಂಬಾ ಖುಷಿ ಆಗ್ತಾ ಇದೆ ರೀ ನಮ್ಗೆ.
ಇದು sindagi ಪಟ್ಟಣದ ಸಾಲುಮರದ ತಿಮ್ಮಕ್ಕನ ಉದ್ಯಾನವನ ನಿನ್ನೆ ಉದ್ಘಾಟನೆ ಆಯಿತು. ಶಾಸಕ ಅಶೋಕ್ ಮನಗೂಳಿ ಅವರ ನೇತೃತ್ವದಲ್ಲಿ ನಿರ್ಮಿಸಲ್ಪಟ್ಟ ಈ ಈ ಉದ್ಯಾನವನ ಬಹಳ ಉಪಯೋಗ ಉಪಯೋಗಕ್ಕೆ ಬರುತ್ತೆ.
ಮಕ್ಕಳಿಗಾಗಿ ಆಟ ಆಡಕ ಅಲ್ಲೆಲ್ಲ ಸೌಲಭ್ಯಗಳು ಅದಾವ. ಜಿಮ್ ಮಾಡೋರಿಗೆಲ್ಲ ಈ ಸೈಡ್ ಬಹಳಷ್ಟು ಆಟದ ಎಲ್ಲ ಅದಾವ ಜಿಮ್ ಮಾಡೋರಿಗೆಲ್ಲ. ಆಮೇಲೆ ವಯಸ್ಸಾದವರಿಗೆ ಇಲ್ಲಿ ಬಂದು ವಾಕಿಂಗ್ ಮಾಡೋಕೆಲ್ಲ ಸೌಲಭ್ಯ ಇದೆ. ಬಂದು ಇಲ್ಲಿ ಸ್ಟ್ರೆಸ್ ಇದ್ದವ್ರೆ ಬಂದ್ ಕುಂತ್ರ ಒಂದಿಷ್ಟು ರಿಲ್ಯಾಕ್ಸೇಷನ್ ಕೆಲ್ಲ ಹೆಲ್ಪ್ ಆಗುತ್ತೆ. ಇದು ಫಸ್ಟ್ ಟೈಮ್ ನಮ್ sindagi ಒಳಗ ಇದು ಉದ್ಘಾಟನೆ ಆಗಿರೋದು ಉದ್ಯಾನವನ. ಇಷ್ಟು ವರ್ಷ ಒಂದು ಉದ್ಯಾನವನನು ಇರ್ಲಿಲ್ಲ ಇಲ್ಲಿ. ಆ ಇದೊಂದ್ ಫಸ್ಟ್ ಟೈಮ್ ಅಲ್ಲ, ಮಂದಿನೂ ಬಾಳ ಐತಿ ಇವತ್ತ.
sindagi ಊರೊಳಗ ಈ ಸಾಲು ಮರದ ತಿಮ್ಮಕ್ಕ ಉದ್ಯಾನವನ ನೋಡಿ ಬಹಳ ಖುಷಿ ಅನಸ್ತು. ಇಲ್ಲಿ ಜನ ಎಲ್ಲ ಬಹಳ ಎಂಜಾಯ್ ಮಾಡ್ಲಿಕತ್ತಾರ. ಇದು ಆಗಿದ್ದು ನಮಗ ಒಂದು ಹೆಮ್ಮೆ ವಿಷಯ ಅಂತ ಹೇಳಿಕ್ಕೆ ಖುಷಿ ಅನಸ್ತು.
ನಗರಕ್ಕೆ ಇಂತಹ ಒಂದು ಉದ್ಯಾನವನದ ಅವಶ್ಯಕತೆ ಇತ್ತು. ಬಹಳ ದಿನದ ಬೇಡಿಕೆ ಸಾರ್ವಜನಿಕರದಾಗಿತ್ತು. ಅದನ್ನ ನಮ್ಮದೇ ಆದಂತ ಶಾಸಕರು ಇದನ್ನು ಈಡೇರಿಸಿಕೊಟ್ಟಿದ್ದಕ್ಕಾಗಿ ಬಹಳ ಸಂತೋಷ ಅನಿಸ್ತದೆ. ಇವತ್ತು ನಾನು ಇಲ್ಲಿ ಭೇಟಿ ಕೊಟ್ಟಾಗ ಇಲ್ಲಿ ಮಕ್ಕಳ ಆಟ ಪಾಠ ನೋಡಿ ಮನಸ್ಸಿಗೆ ಒಂಥರ ಖುಷಿ ಆಗ್ತದೆ. ಅದಕ್ಕೆ ಶಾಸಕರಿಗೆ ನಾನು ಇಲ್ಲಿ ಅಭಿನಂದನೆ ಹೇಳಿಕ್ಕೆ ಅಪೇಕ್ಷೆ ಪಡ್ತೀನಿ.
ನನ್ನ ಹೆಸರು ಸಿಂಚನ ಅಂತ. ಈ ಗಾರ್ಡನ್ ಮಾಡಿದಕ್ ಬಹಳ ಖುಷಿ ಆಗೈತಿ. ಎಲ್ಲರಿಗೂ ಎಲ್ಲರಿಗೂ ಯೂಸ್ಫುಲ್ ಆಗೈತಿ. ವಾಕಿಂಗ್ ಮಾಡಾಕ, ಆಂಟಿಗಳಿಗೆ ಜಿಮ್ ಮಾಡಾಕ ಬಹಳ ಯೂಸ್ಫುಲ್ ಆಗೈತಿ. ಸಣ್ಣ ಮಕ್ಕಳಿಗೆ ಆಟ ಆಡಕ್ಕೂ ಸುಲಭ ಆಗೈತಿ. ನಮಗೂ ಬಹಳ ಖುಷಿ ಆಗತೈತಿ.
ನನ್ನ ಹೆಸರು ವೈಷ್ಣವಿ, ನಾನು ನೈನ್ತ್. ಇಲ್ಲಿ ನಮ್ಮ ಮನೆ ಹತ್ರನೇ ಇದು ಗಾರ್ಡನ್ ಐತಿ. ನಂಗೆ ತುಂಬಾ ಖುಷಿ ಆಗ್ತೈತಿ ಇಲ್ಲಿ ಆಟ ಆಡಕ್ ಬರೋದು. ದಿನ ಸಂಜೆ ಎಲ್ಲ ಮಕ್ಕಳೆಲ್ಲ ಬಂದಿರ್ತಾರ. ಇಲ್ಲಿ ಬಂದ್ ಆಟ ಆಡಕ್ ತುಂಬಾ ಖುಷಿ ಅನಿಸ್ತೈತಿ ಎಲ್ಲರ ಜೊತೆ.
ನನ್ನ ಹೆಸರು ವೀರೇಶ್ ರೀ. ನಾ ಐದನೇ ಕ್ಲಾಸ್ ಓದತ್ತಿದ್ದೇನ್ರಿ. ಇದು ನಮ್ sindagi ಒಂದ್ ಸಲಾನು ಉದ್ಯಾನವನ ಆಗಿದ್ದಿಲ್ರಿ. ಇದು ಫಸ್ಟ್ ಟೈಮ್ ಉದ್ಯಾನವನ ಆಗೇತ್ರಿ. ಈ ಸಾಲು ಮರದ ತಿಮ್ಮಕ್ಕ ಉದ್ಯಾನವನ ಬಾಳ್ ಚಲೋ ಆಗೇತ್ರಿ. ಆಟ ಆಡಾಕ, ಎಕ್ಸರ್ಸೈಜ್ ಮಾಡಾಕ ಬಾಳ್ ಚಲೋ ಆಗ್ಯಾವ್ರಿ. ನಂಗ್ ಬಾಳ್ ಖುಷಿ ಆಗೇತ್ರಿ. ಫಸ್ಟ್ ಟೈಮ್ ಇಂತ ಉದ್ಯಾನವನ ನಮ್ sindagi ಬಂದೈತ್ರಿ. ನಂಗ್ ಬಾಳ್ ಖುಷಿ.
ಹುಡುಗರಿಗೆ ಆಡಕ್ ಅನುಕೂಲ ಅದ ರೀ. ನೋಡಕ್ ಚಂದ, ಫ್ರೀಡಮ್ ಎಲ್ಲ, ಆಟದ ಪ್ಲೇ ಎಲ್ಲ ಚಲೋ ಅದ ರೀ.
ಹುಡುಗರು ಎಲ್ಲಾ ತರ ಆಡಕ್ ಅನುಕೂಲ ಐತ್ರಿ. ಎಲ್ಲಾ ಏರಿಯಾನು ಗಾರ್ಡನ್ ನೇಚರ್ ಚಲೋ ಐತ್ರಿ. ಏರಿಯಾದಾಗ ಯಾವ ಪಾರ್ಕ್ ಇಲ್ಲ, ಇದೆ ಫಸ್ಟ್ ಪಾರ್ಕ್. ಇದೆ sindagi ಒಳಗ ದೊಡ್ಡ ಪಾರ್ಕ್ ಇದೆ ರೀ.
ನಾವು ಬ್ರಹ್ಮಾನಂದ್ ನಾಯಕ್ ಅಂತ ಹೇಳಿ ನಿವೃತ್ತ ಶಿಕ್ಷಕರು. ಇಲ್ಲಿ ಈಗ ರೀಸೆಂಟ್ ಆಗಿ ಆಗಿರ್ತಕ್ಕಂತ ಇದೊಂದು ಉದ್ಯಾನವನ ಸಾಲು ಮರದ ತಿಮ್ಮಕ್ಕ ಅವ್ರ ಹೆಸರಿನ ಮೇಲೆ ಅವರು ಪದ್ಮಶ್ರೀ ಪಡೆದಿರ್ತಕ್ಕಂತ ಒಬ್ಬ ಶ್ರೇಷ್ಠ ಮಹಿಳೆ ಅಂತವ್ರ ಹೆಸರಿನಲ್ಲಿ ಒಂದು ಈ ಉದ್ಯಾನವನ sindgiಯಲ್ಲಿ ಇದೀಗ ಒಂದು ರೀಸೆಂಟ್ ಆಗಿ ರಚನೆ ಆಗಿರ್ತಕ್ಕಂಥದ್ದು ನಮಗೆ ಬಹಳ ಖುಷಿ ಕೊಟ್ಟಿದೆ. ಹಾಗೆ ಈಗ ಎಲ್ಲ ಈ ವಯಸ್ಸಾದವ್ರಿಗೆ ಮತ್ತೆ ಮಕ್ಕಳಿಗೆ ಇಲ್ಲೆಲ್ಲ ಬಂದು ವಾಯು ವಿಹಾರ ಮಾಡ್ಲಿಕ್ಕೆ ಆಗ್ಲಿ ಮತ್ತೆ ಟೈಮ್ ಪಾಸ್ ಮಾಡಕ್ಕಾಗ್ಲಿ ಎಲ್ಲಕ್ಕೂ ಬಹಳ ಅನುಕೂಲ ಆಗ್ಯದ. ಈ ಮಾಡಿರ್ತಕ್ಕಂಥದ್ದು ಬಹಳ ನಮ್ಮ ಈ sindagi ಜನತೆಗೆ ಒಂದು ಖುಷಿ ತರ್ತಕ್ಕಂಥ ವಿಷಯ ಅಂತ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ಆಗಿದೆ ಸರ್.
ವಿದ್ಯಾ ಇದು ಸಾಲುಮರದ ತಿಮ್ಮಕ್ಕನ ಉದ್ಯಾನವನ ಬಹಳ sindagi ಆಗಿದ್ದು ಬಹಳ ಸಂತೋಷ. ಎಲ್ಲ ಮಕ್ಕಳಿಗೆ ಪಾಲಕರಿಗೆಲ್ಲ ನೋಡ್ಲಿಕ್ಕೆ ಬಹಳ ಸಂತೋಷ ಅನಿಸ್ತದೆ.
sindagi ಹೊಸ ಉದ್ಯಾನವನ ಚಾಲು ಆಗೈತೆ ಅಂತ ಸಾಲು ಮರದ ತಿಮ್ಮಕ್ಕ ಉದ್ಯಾನವನ. ಸೊ ಖುಷಿ ಆಯ್ತು ನೋಡಿ. I think ಇದೇ ಫಸ್ಟ್ ಟೈಮ್. ಎಲ್ಲ ಚಿಕ್ಕ ಮಕ್ಕಳಿಗೆಲ್ಲ ಚೆನ್ನಾಗಿದೆ ಆಟ ಆಡಕ್ಕೆಲ್ಲ. ಆಮೇಲೆ ಈ ಕಡೆ ಜಿಮ್ ಟೈಪ್ ಇದೆ, ಈ ಕಡೆ ಎಲ್ಲ ಜೋಕಾಲಿ ಇದೆ, ಎಲ್ಲ ಚೆನ್ನಾಗಿದೆ. ಆಮೇಲೆ ಕೂತ್ಕೊಳ್ಳೋಕೆಲ್ಲಾನು ಚೆನ್ನಾಗಿದೆ. ಸೊ ಈ ತರನೇ ಡೆವಲಪ್ ಆಗ್ಬೇಕು, ಎಲ್ಲ ಕಡೆನೂ ಡೆವಲಪ್ ಆಗ್ಬೇಕು, ಆದ್ರೇನೆ ಇಂಡಿಯಾನು ಡೆವಲಪ್ ಆಗೋದು. ಸೊ ಖುಷಿ ಆಯ್ತು ಈ ತರ ಡೆವಲಪ್ಮೆಂಟ್. Thank you.
So sindagi ನಗರದಲ್ಲಿ ಒಂದು ಸುಸಜ್ಜಿತವಾದಂತಹ ಉದ್ಯಾನವನದ ಕನಸು ಬಹಳ ದಿನದ ಅದಕ್ಕೆ ಬೇಡಿಕೆ ಇತ್ತು. ಸೊ ಇವತ್ತು ಅದು ನಮ್ಮ ಶಾಸಕರ ಮನಗೂಳಿ ಅಣ್ಣವರಿಂದ ಅದನ್ನು ಸಫಲ ಆಗಿದೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲರಿಗೂ ಆ ಮ- ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಹಿಡಿದು ಇವತ್ತ ವಾತಾವರಣಕ್ಕೆ ಬೇಕಾಗಿರುವಂತಹ, ಅಂದ್ರೆ ವಾತಾವರಣ ತಿರುಗಾಡೋದಕ್ಕೆ ಬಹಳಷ್ಟು ಅನುಕೂಲಕಾರಿಯಾಗಿರುವಂತಹ ಜಾಗ ಆಗಿದೆ. ಸೊ ಹೀಗಾಗಿ ಸಣ್ಣ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಎಲ್ಲರೂ ಕೂಡ ಆಟ ಆಡೋದಕ್ಕೆ ಬೆಳಗಿನ ವಾಯುವಿಹಾರಕ್ಕೆ ಅತ್ಯಂತ ಸುಸಜ್ಜಿತವಾಗಿದೆ. ಒಳ್ಳೆ ಜಾಗ ಮಾಡಿಕೊಟ್ಟಿದ್ದಾರೆ. ಸೊ ಈ ಮೂಲಕ ನಾನು ಶಾಸಕರಿಗೆ ನಮ್ಮ ಆ, sindagi ಗ್ರಾಮದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಮಾನ್ಯ ಶಾಸಕರಿಗೆ ನಮ್ಮ ನಮ ನಮನಗಳು. ಈ sindagi ನಗರಕ್ಕೆ ಈ ಉದ್ಯಾನವನ ಆಗಿದ್ದು ನಮ್ಗೆ ಬಹಳ ಸಂತೋಷ ಆಗ್ಯದ. ಇಲ್ಲಿ ಎಲ್ಲ ಮಕ್ಕಳಿಗೆ ಆಟ ಆಡ್ಲಿಕ್ಕೆ, ಹಿರಿಯ ನಾಗರಿಕರಿಗೆ ತಿರುಗಾಡಲಿಕ್ಕೆ ಒಂದು ಅನುಕೂಲ ಇದೆ. ನಮ್ಮ.